Welcome back to my channel. ಯಾರೆಲ್ಲ ಹೂ ಕಟ್ಟೋಕ್ಕೆ ತುಂಬ ಕಷ್ಟ ಬರೋದಿಲ್ಲ ಅಂತಿರೋ ಅವರು ಸುಲಭವಾಗಿ ಕಲ್ತ್ಕೊಳ್ಳೋ ರೀತಿ ನಾನು ಇವತ್ತು ಹೂ ಕಟ್ಟೋದನ್ನು ಹೇಳ್ಕೊಡ್ತೀನಿ. ಮತ್ತು ಯಾಕೆ ತಡ, ಬನ್ನಿ ಶುರು ಮಾಡೋಣ. ದಾರ ದಾರನ ಹೀಗೆ ಬಿಟ್ಟು ಎರಡೆರಡು ಹೂವನ್ನು ದಾರದ ಮೇಲೆ ಇಟ್ಟು ಸುತ್ತಿ ನೋಡಿ, ಈ ಥರ ತುದಿಲಿ ಬಿಟ್ಟು ಈಗ ಎರಡು ಸುತ್ತು ಬಂದು ನಾಟ್ ಹಾಕೋದು. ನೋಡಿದ್ರಾ? ಈ ಥರ ಮಾ ಆದಮೇಲೆ ಮತ್ತೆ ನಾಲ್ಕು ಮೇಲೆ ಎರಡು ಕೆಳಗೆ ಎರಡು, ಒಂದು ಸುತ್ತು ಸುತ್ತು ಬಂದ ಮೇಲೆ ಮಧ್ಯದಲ್ಲಿ ಬೆಟ್ಟಿನ ಮಧ್ಯೆ ನೋಡ್ಕೊತಿದ್ದೀರಾ, ಅಲ್ಲಿ ಒಂದು ಸುತ್ತು ಸುತ್ತಿ ಈಗ ಹಾಕಿದ್ರೆ ನಾಟ್ ಆಗತ್ತೆ. ಅದೇ ರೀತಿ ನಾಲ್ಕು ಹೂವನ್ನು ಮತ್ತೆ ತಗೊಂಡು ನೋಡಿ, ಬೆಟ್ಟಿನ ಮಧ್ಯ ಕೆಳಗಡೆ ಒಂದು ದಾರ ಹಾಕಿ ಮೇಲ್ಗಡೆ ನಾಟ್ ಹಾಕೋದು. ತುಂಬಾ ಸುಲಭ. ಸಣ್ಣ ಮಲ್ಲಿಗೆ ಹೂವು ಸ್ವಲ್ಪ ಲೇಟಾಗತ್ತೆ, ಆದರೆ ಕಟ್ಟಾದಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ. ಕನಕಾಂಬ್ರ ಹೂವನೂ ಅಷ್ಟೇ, ಮಧ್ಯದಲ್ಲಿ ಮೇಲೆ ಎರಡು ಕೆಳಗೆ ಎರಡು, ಕೆಳಗಡೆ ಒಂದು ರೌಂಡು ಮೇಲ್ಗಡೆ ಒಂದು ನಾಟು. ತುಂಬಾ ಸುಲಭ ಇದೆ ನೋಡಿ ಈ ಥರ. ಯಾರಿಗೆಲ್ಲ ಹೂ ಕಟ್ಟೋಕೆ ಬರೋದಿಲ್ವೋ ಅವರು ನೋಡಿ ಈ ಥರ ಹೂವು ಕಟ್ಟೋದ್ರಿಂದ ಬೇಗ ಕಲ್ತ್ಕೊಂಡಂಗೆ ಆಗತ್ತೆ, ಈಸಿಯಾಗೂ ಇದೆ. ಯಾವುದೇ ಹೂವನಾದರೂ ಪರವಾಗಿಲ್ಲ, ಕಾಕಡ, ಸೇವಂತಿಗೆ, ಮಲ್ಲಿಗೆ, ಕನಕಾಂಬರ ಇದೇ ರೀತಿಯೇ ಕಟ್ಟೋದ್ರಿಂದ ಬೇಗ ಆಗೋಗುತ್ತೆ. ನೋಡಿದ್ರೆ ಎಷ್ಟು ಚೆನ್ನಾಗಾಯಿತು. ಐವತ್ತು ಗ್ರಾಮಿಗೆ ಒಂದು ಮೊಳ ಹೂವದಷ್ಟು ಆಯಿತು. ಎಷ್ಟು ದಿಂಡಾಗೆ ಕಟ್ಟಿದ್ದೀವಿ, ತುಂಬ ಚೆನ್ನಾಗಿದೆ. ನೀವು ಟ್ರೈ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗೆ ಚಾನಲಲ್ಲಿ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ.